ಊರಿನ ತುಂಬ ಮಡುಗಟ್ಟಿದ ಶೋಕಸಾಗರ. ಅಭಿನವ ಶ್ರದ್ಧಾನಂದ ಶ್ರೀ ನೋಡಲು ಹರಿದು ಬಂದ ಭಕ್ತರು. ಊರಿನ ತುಂಬಾ ಮೆರವಣಿಗೆ ದೃಶ್ಯಗಳು. ಭಕ್ತರ ಮನೆ ಮನದಲ್ಲಿ ಆ ಸ್ವಾಮಿಯದ್ದೇ ಜಪ. ನಮ್ಮನ್ನು ಹರಸಿದ ದೇವ ಸ್ವರೂಪಿ ಇನ್ನಿಲ್ಲವಲ್ಲ ಎಂಬ ದುಃಖ. ಊರಿಗೂರೇ ಶೋಕ ಸಾಗರದಲ್ಲಿ ಮುಳುಗಿದ್ದ ಕ್ಷಣ ಇದು. ಅಭಿನವ ಶ್ರದ್ಧಾನಂದ ಶ್ರೀಗಳ ಅಂತಿಮ ಸಂಸ್ಕಾರ. ಮುಧೋಳ ತಾಲೂಕಿನ ಅಂತಾಪುರ ಗ್ರಾಮದ ಪೂರ್ಣಾನಂದ ಮಠದ ಸ್ವಾಮೀಜಿಗಳು ಬುಧವಾರ ಲಿಂಗೈಕ್ಯರಾಗಿದ್ರು. ಅವರ ಅಂತಿಮ ಸಂಸ್ಕಾರ ಗುರುವಾರ ನಿಗದಿಯಾಗಿತ್ತು. ಅಂತಾಪುರ ಗ್ರಾಮದ ತುಂಬಾ ದುಃಖದ ವಾತಾವರಣ ನಿರ್ಮಾಣವಾಗಿತ್ತು. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಶ್ರೀಗಳ ಅಂತಿಮ ಸಂಸ್ಕಾರದ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು. ಊರಿನ ತುಂಬಾ ಶ್ರೀಗಳ ಮೆರವಣಿಗೆ ನಡೆಯಿತು. ಶ್ರದ್ಧಾನಂದ ಶ್ರೀಗಳ ಪರಮ ಶಿಷ್ಯರಾಗಿದ್ದ ಇವರ ಮೂಲ ಹೆಸರು ಸುಜ್ಞಾನ ದೇವರು. ಬಳಿಕ ಅಭಿನವ ಶ್ರದ್ಧಾನಂದ ಮಹಾಸ್ವಾಮಿಗಳು ಎಂದು ಪಟ್ಟಾಭಿಷೇಕಗೊಂಡಿದ್ರು. ಮುಧೋಳದ ಸುತ್ತಮುತ್ತಲ ಗ್ರಾಮಗಳಲ್ಲಿ ನಾಡಿನ ಒಳಿತಿಗಾಗಿ ಕೋಟಿ ಜಪಯಜ್ಞಗಳನ್ನು ನಡೆಸಿ ಜನಮಾನಸದಲ್ಲಿ ಉಳಿದಿದ್ರು. ಭಕ್ತರ ಉದ್ಧಾರ, ದೈವದ ಸಂದೇಶ, ಪ್ರವಚನಗಳ ಮೂಲಕ ಶ್ರೀಗಳು ಖ್ಯಾತಿ ಪಡೆದಿದ್ರು. ಸಾಕ್ಷಾತ್ ದೇವ ಸ್ವರೂಪಿಯಾಗಿ ಭಕ್ತರನ್ನ ಹರಸುವ ಸ್ವಾಮೀಜಿ ಇಂದಿಲ್ಲ ಎನ್ನುವುದನ್ನ ನಂಬಲಾಗ್ತಿಲ್ಲ. ಸಂಪ್ರದಾಯದ ಪ್ರಕಾರ ಅವರ ಅಂತಿಮ ಸಂಸ್ಕಾರವನ್ನ ನೆರವೇರಿಸಿದ್ರು. ಭಕ್ತರ ಉದ್ಗಾರಗಳ ನಡುವೆ ಸಮಾಧಿಯಾದ್ರು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.